ಹಾಯ್ ಹಲೋ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಆರಾಮಿದ್ದೀನಿ ನೋಡ್ರಿ, ನೀವು ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಪ್ಪ, ಇಲ್ಲಿ ನಮ್ಮ ನೇಹಾ ಹಾಲು ಕಾಸಾಡ್ರಿ. ಈಗ ಮೊಸರು ತೊಗೊಂಡಿವ್ರಿ ಸ್ವಲ್ಪ ಮೊಸರು. ಇಲ್ಲಿ ಮೊಸರಿನವ್ರು ದಿನ ಬರ್ತಾರೆ ನಮ್ಮ ಮನೆಯವ್ರ ಹತ್ರ. ಅಂದ್ರೆ ನಮ್ಮ ಇಲ್ಲಿ ಮನೆ ಮುಂದೆ ಬರ್ತಾರೆ, ನಮ್ಮ ಮನೆ ಮುಂದೆ ರೀ ಮೊಸರು ಮಾರಾಕ್ರಿ. ಇಲ್ಲಿ ನಮ್ಮ ಆಲಿಯಾ ಇವತ್ತು ಭಾಂಡೆ ನಮ್ಮ ಆಲಿಯಾನೇ ತೊಳೆದಾಳ ನೋಡ್ರಿ. ಇಲ್ಲಿ ಸೋಯಬ್ ಇವತ್ತು ಯಾರ್ದು ಮೊಬೈಲ್ ಇಲ್ಲೇ ಐತೆ ನೋಡ್ರಿ. ನಮ್ಮ ಸೋಯಬ್ನ ಇವತ್ತು ಸಾಲಿಗೆ ಹೊಂಟಾರ ನೋಡ್ರಿ. ನಮ್ಮ ನೇಹ ಇನ್ನೂ ರೆಡಿ ಆಗಿಲ್ರಿ. ಮತ್ತು ನಮ್ಮ ಖುಷಿನೂ, ಖುಷಿ ಅಲ್ಲ?
ಜಳಕ ಮಾಡಕತ್ತಾಳ.
ಹ್ಞೂ ಹ್ಞೂ ನಮ್ಮ ಖುಷಿ ಫ್ರೆಶ್ ಆಗಾಕತ್ತಾಳ್ರಿ. ಈಗ ಬನ್ನಿರಿ, ಏನು ಮಾಡ್ಬೇಕು ನಾಷ್ಟಕ್ಕಂತ ನೋಡೋಣ. ಈಗ ನೋಡ್ರಿ, ನಾನು ಮೆಂತ್ಯ ಪಲ್ಯ ತೊಳೆದು ಇಟ್ಟೀನಿ ರೀ ಇಲ್ಲಿ. ಮತ್ತು ಅದಕ್ಕೆ ಸ್ವಲ್ಪ ಮುಂಜಾನೆ ನೆನೆ ಹಾಕಿದ್ದೆ ರೀ ಬ್ಯಾಳೆ ರೀ.
ಯಾವ ಯಾವ ಬೇಳೆ ಇದು?
ಇದು ಚೆನ್ನಾಗಿ ಬೇಳೆ.
ಹಾಂ, ಚೆನ್ನಾಗಿಲ್ಲ ಮಮ್ಮಿ.
ಹ್ಞೂ, ನಾವು ಮೂಂಗ್ ದಾಲ್ ಅಂತೀವಿ.
ಮೂಂಗ್ ದಾಲ್, ಹಾಂ, ಮೂಂಗ್ ದಾಲೇ ಅದು.
ಹ್ಞೂ, ಮತ್ತೆ
ಈಗ ಸ್ವಲ್ಪ ಎಣ್ಣೆ ಹಾಕತ್ತಾರ ನೋಡ್ರಿ ಮಮ್ಮಿ ಇದ್ರೊಳಗೆ. ಇಲ್ಲಿ ಉಳ್ಳಾಗಡ್ಡಿನೂ ಇದು ಮಮ್ಮಿ ಕಟ್ ಮಾಡಿ ಇಟ್ಕೊಂಡಾರಿ.
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ,
ಹಸಿಮೆಣಸಿನ್ಕಾಯಿ ರೀ, ಬೆಳ್ಳುಳ್ಳಿ
ಇದ್ರಾಗೆ ಹಾಕಿವಿ ಇದು ರುಬ್ಬಿಂದಾಗ.
ಹಾಂ, ಎಷ್ಟು ಗ್ರೀನ್ ಆಗಿ ಬಂದದ ನೋಡ್ರಿ. ವಾವ್.
ಈಗ ಉಳ್ಳಾಗಡ್ಡಿ ಹಾಕಿ.
ಹಾಂ, ಈಗ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಕೆಂಪಾಗುತ್ತನ.
ಹಾಂ ರೀ.
ಈಗ ಇದ್ರೊಳಗೆ ಸ್ವಲ್ಪ ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕು ಅಷ್ಟೇ ರೀ. ಆಮೇಲೆ
ಹಸಿಮೆಣಸಿನ್ಕಾಯಿ ಇಟ್ಟಿವಲ್ಲ,
ಹಾಂ, ಅದು ಅದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಖಾರದ ಇನ್ನೊಮ್ಮೆ ಭಾಳ.
ಹೌದು ನೋಡು, ಖಾರ ವಾಸನೆ, ವಾಸನೆ ಅದು ಸ್ಮೆಲ್ ಬರ್ತೈತಲ್ಲ.
ಖಾರ ಇದ್ರೆ ಸ್ವಲ್ಪ. ಸ್ವಲ್ಪ ಹಾಕೊಂಬಿ, ಮತ್ತೆ ಹೋಗಲ್ಲ.
ನಮ್ಮ ಮನ್ಯಾಗ ಖಾರನೇ ತಿನ್ನಲ್ರಿ ನಮ್ಮ ಹುಡುಗರು, ಬರೇ ಸಪ್ಪಗೆ ಇದ್ದಿದ್ದೇ ಬೇಡ್ತಾರೆ ಅವರು.
ಬಿಡು ಬಿಡು ಮಮ್ಮಿ, ಸಾಕು.
ಇಲ್ಲಿ ನೋಡ್ರಿ, ಹಾಕಾಕ ಕೊಡಾಕತ್ತೀನಿ ನೋಡ್ರಿ.
ಇನ್ನ ಇಷ್ಟು ಉಳಗಲ್ಲ.
ಇಷ್ಟು ಉಳ್ದೈತಿ. ಎದಕ್ಕರೆ ಬಿರಿಯಾನಿ ಗಿರಿಯಾನಿ ಹಾಕಕ್ ಬರ್ತಿತ್ತು, ಬಿರಿಯಾನಿ ಮಾಡ್ತೀವಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲೆ ದೇವ್ರ ದೀಪ ಹಚ್ಚಾರ ನೋಡ್ರಿ, ಉದ್ದಿನ ಕಡ್ಡಿ ಎಲ್ಲ ಹಚ್ಚಾರ ನೋಡ್ರಿ. ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಎರಡು ಕೂಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಈಗ ಇದು ಮೂಂಗ್ ದಾಲ್
ನೆನೆ ಹಾಕಿದ್ದಿರೋದು ಮುಂಜಾನೆ.
ಹಾಂ.
ನೆನೆ ಹಾಕಿದ್ದು. ಈಗ ಇವ್ರದೊಂದು ಇವರು ಸಾಲ್ಯಾಗ ಎಲ್ಲ ಟೂರ್ ಕರ್ಕೊಂಡ್ ಹೊಂಟಾರಂತ್ರಿ, ಇಲ್ಲೇ ಲೋಕಲ್ ರೀ.
ಟೂರಿಗೆಲ್ಲ ಪಿಕ್ನಿಕ್.
ಪಿಕ್ನಿಕ್ ಅಂತ್ರಿ, ಪಿಕ್ನಿಕ್ ಕರ್ಕೊಂಡ್ ಹೊಂಟಾರ.
ಗೋಲ್ ಗುಮ್ಮಟ ಸಾಲಿ ಬಲ್ಲೇನೆ ಐತ್ರಿ.
ಅಲ್ಲೇ ಮುಂದೆ ಐತ್ರಿ ನೋಡಿ ಇಲ್ಲಿ.
ಈಗ ಬ್ಯಾಳೆ ಐತಲ್ರಿ, ಇದ್ರೊಳಗೆ ಹಾಕೊಂಡ್ರಿ.
ಹಾ.
ಇಷ್ಟೇ ಮಾಡಿದ್ರೆ ಚಲೋ ಅನಿಸ್ತೈತ್ರಿ. ಬ್ಯಾರೆ ಯಾವ್ದಾರೆ ಹಾಕಿದ್ರೆ ಐಟಮ್ ಚಲೋ ಅನಿಸಲ್ಲ ಪಲ್ಯಕ್ರಿ. ಇಷ್ಟೇ ಸಿಂಪಲ್ ಆಗಿ ಮಾಡಿ ತಿಂದ್ರೆ ಚಲೋ ಅನಿಸ್ತೈತ್ರಿ. ಇದು ರೊಟ್ಟಿ ಜೊತೆ ತಿಂದ್ರೆ ಚಲೋ ಅನಿಸ್ತೈತ್ರಿ. ಇದು ಜೋಳದ ಇಷ್ಟ ಖಲಾಸ ಆಗಿತ್ರಿ, ಬಿಸ್ಕೊಂಬರೋದೇ ಆಗಾಕತ್ತಿಲ್ರಿ ಅದೊಂದು.
ಚಪಾತಿನೇ ಮಾಡಿದ್ರಿ ಇದ್ರೊಳಗ ಇದ್ರ ಜೊತೆ.
ಹೆಚ್ಚ ಅಂದ್ರೆ ನಮ್ಮ ಮನ್ಯಾಗ ಚಪಾತಿನೇ ತಿಂತಾರೆ. ಈಗ ಮೆಂತ್ಯ ಪಲ್ಯ ಹಾಕೊಂಡ್ರಿ.
ಹಾ, ಮೆಂತ್ಯ ಪಲ್ಯ ತಿನ್ಬೇಕಂತಲ ಮಮ್ಮಿ ಹಂಗೆ.
ಅದಕ್ಕೆ ನಾ ರಾತ್ರಿಗೆ ಸೋಸಿ ಇಟ್ಟಿದ್ದು, ಇದು ಮುಂಜಾನೆ ಆಗಲ್ಲ ಅಂತ ಹೇಳಿ.
ಗಿಡ ಅನ್ಸತ್ತದ ನೋಡಿದ್ ಗಿಡ.
ನೋಡ್ರಿ, ಏನ್ ಖಾಲಿ ಇದ್ದಾಗೆ ಸ್ವಲ್ಪ ಪಲ್ಯದ ತೊಗೊಂಬಂದಿರ್ತೀವಲ್ರಿ, ಸೋಸಿ ಇಡಿದ್ರೆ ಚಲೋ ರೀ ಅದು. ಯಾಕಂದ್ರೆ ಮುಂಜಾನೆ ಅರ್ಜೆಂಟ್ ಇರ್ತಿತ್ತಲ್ರಿ, ಇದು ಪಲ್ಯದು ಸೋಸಾಕ್ ಕೂತ್ರ ಟೈಮೇ ಸಾಲುದಿಲ್ರಿ ಅದು.
ಎಲ್ಲಿ ಸೋಸ್ಬೇಕು ಮುಂಜಾನೆ? ಆಗ ಹೋಗಿರ್ತೈತಿ.
ಅದಕ್ಕೆ ಸ್ವಲ್ಪ ನಿನ್ನೆ ಸ್ವಲ್ಪ ಸಂಜೆ ಫ್ರೀ ಇದ್ದೆ ಅಂತೇಳಿ ಸುಮ್ ಕೂತು ಪಲ್ಯ ಸೋಸಿನ ಚಲೋ ಆಗಿತ್ರಿ ಮುಂಜಾನೆ ಮಾಡಾಕ್ರಿ ಪಟ್ ಪಟ್ ಅಂತೇಳಿ.
ಈಗ ನಾ ಆರೆಂಜ್ ತಿನ್ನತ್ತೀನಿ ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿ ಎಲ್ಲರಿಗೂ ಕೊಡತ್ತಾಳ ನೋಡ್ರಿ.
ಪತ್ರ ಎಲ್ಲೈತಿ?
ಮಿಕ್ಸ್ ಮಾಡ್ಲಾತೇನು ಮಮ್ಮಿ? ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗೈತ್ ನೋಡ್ರಿ.
ನೋಡ್ರಿ, ನಾವೀಗ ಯಾವ್ದಾರೆ ಪಲ್ಯ ಮಾಡಿರ್ತೀವಲ್ರಿ, ಅದ್ರ ಮ್ಯಾಲೆ ಮುಚ್ಚಬ್ಯಾಡ್ದ್ರಿ. ಮುಚ್ಚಿದ್ರೆ ಪಲ್ಯ ಕಹಿ ಆತೈತ್ರಿ, ಚಲೋ ಆಗಲ್ರಿ. ಅದು ಹಿಂಗೆ ಅದಕ್ಕೆ ಬೇಯಿಸ್ಬೇಕ್ರಿ, ಅಂದ್ರೆ ಚಲೋ ಆಗ್ತೈತ್ರಿ. ಮುಚ್ಚಳ ಮುಚ್ಚಿ ಇಟ್ಟಿವಿ ಅಂದ್ರೆ ಭಾಳ ಇದು ಭಾಳ ಕುದ್ದು ಬಿಡ್ತೈತ್ರಿ, ಚಲೋ ಆಗಲ್ರಿ. ಇಷ್ಟೇ ನಾವ್ರೇ ಈ ಥರ ಮಾಡ್ತೀವ್ರಿ, ನೀವು ಯಾವ ಥರ ಮಾಡ್ತೀರಿ ನನಗೆ ಗೊತ್ತಿಲ್ರಿ.
ಎಷ್ಟ್ ಗ್ರೀನ್ ಆಗಿ ಬಂದದ ನೋಡ್ರಿ.
ನಾ ಮೊದಲು ನಾನು ಮುಚ್ತಿದ್ದೆ ರೀ, ಮುಚ್ಚನ ಪಲ್ಯನೇ ಟೇಸ್ಟ್ ಆಗ್ತಿದ್ದಿಲ್ರಿ. ಮತ್ತು ನಮ್ಮ ಅತ್ತೆಯವ್ರು ಅಂದ್ರೆ, ಇಲ್ಲ ಅದ್ರ ಮ್ಯಾಲೆ ಮುಚ್ಚಬಾರ್ದು, ಪಲ್ಯ ಅದು ಮಾಡಿದ್ರೆ ಹಂಗೆ ಬೇಯಿಸ್ಬೇಕು, ಚಲೋ ಆಗ್ತೈತಿ ಅಂತಾರೆ. ಮತ್ತು ನಮ್ಮ ಅತ್ತೆಯವ್ರ ಮಾತು ಒಂದು ಟಿಪ್ಸ್, ಮತ್ತು ನಮ್ಮ ಅತ್ತೆಯವ್ರ ಟಿಪ್ಸ್ ಹೇಳಿದ್ರಿ.
ಮತ್ ಹೇಳಿದ್ರಿ. ಹಾ, ಅಲ್ಲಿ ಸೋಲಾಪುರ್ಗ್ ಹೋಗಿದ್ರ ಅಂತಾವ್ ಟಿಪ್ಸ್ ಬಾಳ ಬರ್ತಾವ್ರಿ.
ಯಾಕಂದ್ರೆ ಹಿರಿಯವ್ರು ಇರ್ತಾರಲ್ರಿ, ಹಿರಿಯವ್ರಿಗೆಲ್ಲ ಗೊತ್ತಿರ್ತೈತಲ್ರಿ. ನಾವು ನಮ್ಗೇನ ಏನು ಗೊತ್ತಿರ ಅಷ್ಟೇನು ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರ್ತೈತ್ರಿ, ಹೇಳ್ತಾರೆ.
ಹಾ
ಅವ್ರಲಿಂತೆ ನಾವು ಕಲಿಯುದ್ರಿ, ಮತ್ತು ನಾವು ನಮ್ಮ ಮಕ್ಕಳಿಗೆ ಹೇಳುದ್ರಿ. ಈಗ ನೋಡ್ರಿ, ಇದು ಪಲ್ಯರೇ ರೆಡಿ ಆಗಿತ್ರಿ.
ಹಾ
ಈಗ ಚಪಾತಿ ಮಾಡ್ಕೊಡುಮ್ರಿ ಅವರಿಗೆ. ಡಬ್ಬಿ ಕಟ್ಕೊಂಡು ಹೋಗ್ತಾರೆ ಅವರು, ಅವ್ರಿಗೆ ಲೇಟ್ ಆಗಾಕತ್ತೈತಂತ್ರಿ.
ಹಾ. ಕಣ್ ಬ್ಯಾನ ಮಮ್ಮಿ ನೋಡಿಲಿ.
ಚಸ್ಮಾ ಐತಿ, ನೀ ಚಸ್ಮಾ ಇದ್ರೂ ಹಾಕೊಳ್ಳಲ್ಲ ನೀ.
ಮಮ್ಮಿ ಹಿಟ್ಟು ನಾದಿಟ್ಟಿರ್ ನೋಡ್ರಿ.
ಅಲಿಯಾ ಉಂಚೆ ಬರ್ತಾ ಜಾಕು ಉನ್ಕೋ. ಈಗ ನೋಡ್ರಿ ಫ್ರೆಂಡ್ಸ್, ಇವರು ಇದು ಟೂರಿಗೆ ಕರ್ಕೊಂಡ್ ಹೊಂಟಾರಂತ್ರಿ, ನಿಂತಾರಿ, ಪಿಕ್ನಿಕ್ ಕರ್ಕೊಂಡ್ ಹೊಂಟಾರ ನಿಂತಾರಿ ಇವರು.
ಏನೇ ಪಿಕ್ನಿಕ್.
ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ತಾರಿ. ಈ ಪಲ್ಯ ರೆಡಿ ಆಗಿತ್ರಿ. ಈಗ ಚಪಾತಿ ಮಾಡ್ಕೊಡ್ಬೇಕ್ರಿ. ಮತ್ತೆ ಇನ್ನು ಚಾನು ಕುಡ್ದಿಲ್ರಿ, ಚಾ ಮಾಡ್ಬೇಕ್ರಿ ಅವ್ರಿಗೆ. ಚಾ ಕುಡಿತೀರಲ್ಲ ನೀವು? ಕುಡಿತೀವಿ. ಚಾ ಕುಡಿತೀರಿ, ಚಾ ಮಾಡ್ಕೊಡ್ಬೇಕ್ರಿ.
ಕಾಯ್ ಕುಡಿದ್ರ. ಇವಾಗ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಇಲ್ಲಿ ಮೆಂತೆ ಪಲ್ಯ ರೆಡಿ ಆಗಿತ್ತು ನೋಡ್ರಿ, ಸೂಪರ್ ಆಗಿತ್ತು ನೋಡ್ರಿ.
ಮಸ್ತ್ ಆಗಿತ್ರಿ, ಉಪ್ಪ ಖಾರ ಎಲ್ಲ ಕರೆಕ್ಟ್ ಐತಿ ಅದ್ರೊಳಗೆ.
ಹಾ, ಈಗ ಇಲ್ಲಿ ಮಮ್ಮಿ ಚಾಟ ನೋಡ್ರಿ. ಈಗ ಇಲ್ಲಿ ಹಾಲ್ ಕಾಯ್ಸಿನ್ರಿ ನಾ.
ಭಾಳ ಗಡ್ಬಡ ಆತೈತ್ರಿ ಮುಂಜಾನೆ ಎದ್ರಿ, ಒಂದು ಸುಧಾರ್ಸಲ್ ನೋಡ್ರಿ ಅವ್ರು. ಒಂದ್ ಸಾಲಿಗೆ ಹೋಗಾಕ ಗಡ್ಬಡ್ ಮಾಡ್ತಾರ್ರಿ.
ಹಾ.
ಹಂಗಂತೇಳಿ ಸುಧಾರಿಸಲ್ರಿ.
ಮಮ್ಮಿ ತಲೆ.
ಆಯ್ತು ಆಯ್ತು, ನಿಂದ ಚಪಾತಿ ಮಾಡಿ.
ಅವಾಗ ನಿನಗೆ ಹಿಕ್ಕಲ್ಲ.
ಗಡ್ಬಡ್ ಮಾಡತ್ತೀನಲ್ಲ.
ನಿನ್ಗೆ ಹಿಕ್ಕಲ್ ನೋಡ, ಹೊಡಿತೀನಿ. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಚಪಾತಿ ಮಾಡತ್ತಾರ ನೋಡ್ರಿ ಇಲ್ಲಿ ರೀ. ಇಲ್ಲಿ ಚಾ ಚಾ ಅಂತೂ ರೆಡಿ ಐತ್ರಿ. ಈಗ ಹಾಕ್ಕೊಡ್ತೀನಿ ರೀ ಎಲ್ಲರಿಗೆ ರೀ. ಈಗ ಮಮ್ಮಿ ಚಪಾತಿ ಮಾಡತ್ತಾರ ನೋಡ್ರಿ ಇಲ್ಲಿ ರೀ. ನಮ್ಮ ಖುಷಿ ಆಲಿಯ ಮತ್ತು ಟಿಫಿನ್ ಕಟ್ಕೊಳತ್ತಾರ ನೋಡ್ರಿ. ಇದು ಪಲ್ಯ ರೀ ಮತ್ತು ಚಪಾತಿ ರೀ. ಅಲ್ಲ, ಇನ್ನು ತಲೆ ಇಕ್ಬೇಕು ನೋಡ್ರಿ ಇವ್ರಿಗೆ ರೀ.